Janani News ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರಿಚಿನ್.
ಪ್ರತಿ ಅಮಾವಾಸ್ಯೆಗೂ ವಿಶೇಷ ಪೂಜೆ ಇರುತ್ತೆ. ಅಮಾವಾಸ್ಯೆ ಶುಕ್ರವಾರ ವಿಶೇಷ ಪೂಜೆ ಇರುತ್ತೆ. ದೆವ್ವ ಗಾಳಿ ಎಲ್ಲ ಬಿಡಿಸೋದಿರುತ್ತೆ. ಮಾಟ ಮಂತ್ರ ಮೋಡಿ ಕಟ್ಟು ಹೊಡೆಯೋದು, ಬ್ಲ್ಯಾಕ್ ಮ್ಯಾಜಿಕ್ ರಿಮೋ ಎಲ್ಲ ಇವತ್ತು ಮಾಡ್ತೀವಿ. ವಿಶೇಷ ಯಾವಾಗ ವಿಶೇಷನೇ, ವಿಶೇಷ ಅಂತ ಯಾವಾಗ ಇರಲ್ಲ. ಅಮಾವಾಸ್ಯೆ ಶುಕ್ರವಾರ ಅಂದ್ರೆ ನಮ್ಗೆ ವಿಶೇಷನೇ, ವಿಶೇಷ ದಿನನೇ ಅಮಾವಾಸ್ಯೆ. ಪ್ರತಿ ಶುಕ್ರವಾರ ವಿಶೇಷ ದಿನನೇ ನಮ್ಗೆ ವಿಶೇಷ ಪೂಜೆ ಇರುತ್ತೆ, ವಿಶೇಷ ಅನ್ನದಾನ ಇರುತ್ತೆ. ಅಮಾವಾಸ್ಯೆಗೆ ಬಾಡೂಟ ಇರುತ್ತೆ.
ಈ ತರ ವ್ಯವಸ್ಥೆಯನ್ನ ಈ ದೇವಸ್ಥಾನದಲ್ಲಿ ಅರ್ಚಕರು ನೇರವಾಗಿ ಮಾಡಿದ್ದಾರೆ. ಭಕ್ತಾದಿಗಳು ಎಲ್ಲರೂ ಕೂಡ ಈ ಮದುವೆ ಆಗ್ತಕ್ಕಂಥವ್ರಿಗೆ ಮದುವೆ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈ 7 ವಾರ ಬಂದ್ರೆ ಏಳು ಏಳು ತೆಂಗಿನಕಾಯಿ ಹೊಡೆದ್ರೆ ಅವರಿಗೆ ಮದುವೆ ಆಗ್ತಕ್ಕಂಥ ಪ್ರಾಪ್ತಿ ಆಗಿದೆ. ಸುಮಾರು ಜನಕ್ಕೂ ಕೂಡ ಅದನ್ನ ಅನುಭವ ಆಗಿದೆ ಈ 3 ವರ್ಷಗಳ ಅನುಭವದಲ್ಲಿ. ಮತ್ತೆ ಅದೇ ತರ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತೆ ಇದು ಕಾಲು ನೋವು, ಕೈ ನೋವು ಹೆಚ್ಚು ಕಮ್ಮಿ ಇರತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ 11 ವಾರಗಳು ಬಂದು 11 7 ತೆಂಗಿನಕಾಯಿಗಳನ್ನ 11 ವಾರ ಪ್ರತಿಷ್ಠಾಪನೆ ಮಾಡಿದಾಗ ಅವರಿಗೆ ಅನುಕೂಲ ಆಗಿದೆ.
ಅದು ವಿಶೇಷ 50 ವರ್ಷಕ್ಕೆ ಒಂದ್ಸಲ ಬರ್ತಕ್ಕಂಥ ಅಮಾವಾಸ್ಯೆ ಇದು. 50 ವರ್ಷಕ್ಕೆ ಒಂದ್ಸಲ ಭೀಮನ ಅಮಾವಾಸ್ಯೆ. ಇವತ್ತು ಒಳ್ಳೆ ಅಮಾವಾಸ್ಯೆ ದಿವಸ. ಇವತ್ತು ನಮಗ್ ಕೂಡ ಇರ್ತಕ್ಕಂಥ ದೇವಸ್ಥಾನ ಒಂದ್ ತಿಂಗಳು ಇತ್ತೀಚೆಗೆ ಗೊತ್ತಿರ್ತಕ್ಕಂಥದ್ದು ಬೇತಾಳ ದೇವಸ್ಥಾನ. ಬೇತಾಳರು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಇಲ್ಲ, ಎಲ್ಲಿ ಬೇತಾಳ ದೇವಸ್ಥಾನ, ಬೇತಾಳ ನಿಲ್ಲಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಇಷ್ಟೊಂದು 108 ಅಡಿ ನಿಲ್ಲಿಸಿರ್ತಕ್ಕಂಥ ಒಂದು ಸನ್ನಿವೇಶ ಎಲ್ಲಿ ಇಲ್ಲ.
నన్ను ఏం చేయదు నాకు పోతాను స్వామి.
ఏంటికి వచ్చింది? ఏం పేరు నీదా?
రాజేశ్వరి.
ఏంటికి వచ్చిందా?
రాజేశ్వరి నా పేరు.
ఇంకెవరెవరు ఉన్నారు నీతో?
నాకు ఎవరు
నేనేమో చెప్తుంటే 5 మనిషి ఉన్నామని ఎవరన్నా తీసుకోపోతానని చెప్తుంట.
నన్ను నేనే చెప్పింది, నేనే చెప్పింది అన్ని అన్ని నేనే చెప్పింది, నేనే చెప్పింది.
ఏం కావాలి ఇప్పుడు నీకు? పోయాక నెక్స్ట్ వస్తావు ఇప్పుడు పైన
నేను ఇప్పుడే వెళ్ళిస్తాను, ఇప్పుడే వెళ్ళిస్తాను.
తోలు చెప్పకూడదా?
తొవిలంతా చెప్పాను, నా అమ్మ సాక్షి నేను తొవిలు చెప్పాను, మా అమ్మ సాక్షి నేను తొవిలు చెప్పాను.
కర్పూరం ఎత్తుకురా ఫస్ట్. చంపుకోపోతావా?
లేదు, నన్నే చంపేరి, నేను ఎవరిని చంపేది?
నిన్ను చంపేయందని నువ్వు పోలా, పేరోళ్ళ పైన వచ్చి తొందర ఇస్తున్నావా?
నేనేమి చేయాలి ఇంకా? నేను వచ్చేది, నేను ఇంకొచ్చేది, నేను ఊరి మీద ఇంకా నేను వచ్చేది, ఇంకే ఊరి మీద నేను వచ్చేది.
వస్తే వస్తే సరే పోయిగా పోయాల.
ஒசூர்லேருந்து வந்திருக்கோங்க. நாங்கள் மாதம் மாதம் வரோங்க தாலாட்டுக்கு, பார்க்கறதுக்கு. அமாவாசைக்கு நல்லா பூஜை நடக்குது, நல்லா இருக்குது. அப்புறம் கும்பாபிஷேகத்துக்கு வந்தாங்க, நல்லா விசேஷம், நல்லா கிராண்டாக செஞ்சாங்க. எது வந்து கும்பிட்டு போனாலும் நல்லது, நல்லா டக்குன்னு நிறைவேறுது. இப்போ 6 மாதமும் வந்துருக்குறாங்க, நல்லா நிறைவே. எது கும்பிட்டு போனாலும் நிறைவேறு, டக்குன்னு நிறைவேறுது. குழந்தை இல்லாதவங்க குழந்தை இருக்குது, வேலை எதனா ஒரு தொழிலோ அது எது இருந்தாலும் கும்பிட்டு போனால் நல்லா நிறைவேறுது.
ಅದು అమావాస్య, శ్రావణ మాసము పుట్టింది, రేపు ఇంకా పుట్టింది, ఆషాఢ మాసం పోయింది. విశేష పూజ అంటే పొద్దు అమ్మవారికి బలిచ్చి విశేషంగా పూజ చేస్తున్నాము. సుమారు 2000 మనిషి వచ్చి పొద్దు ప్రసాదం వచ్చి పూజకి వచ్చి ప్రసాదం అంతా తీసుకొని ఇచ్చేస్తాము. ఇక్కడ వచ్చి గాలి గ్రహాలు ఏమైనా ఉన్నా కూడా రెడీ చేస్తారు, దేయాలు చెవులు తోలుతారు, ఏమైనా గాలి ధూళి ఏమైనా ఉంటే కూడా రెడీ చేసి ఇచ్చేస్తారు. ఈ బిడ్డలకి కూడా ఇస్తారు. ఇది వచ్చి 3 వారాలు 9 వారాలు వచ్చి మొక్కుకొని అమ్మవారికి టంకాయలు కొట్టి అమ్మవారికి సమర్పిస్తుంటే పెండ్లు అవుతాయి. బిడ్డలు కాకుండా వాళ్ళకి బిడ్డలు అవుతారు. ఆల్రెడీ అయిండారు.
ನಾನೊಂದು 40 ವರ್ಷದಿಂದ ಡ್ರೈವರ್ ಆಗಿದ್ದೀನಿ. ನನ್ನ ಮಗಳಿಗೆ ಒಂದು 5 ವರ್ಷ ಆಯಿತು ಮದುವೆ ಆಗಿ, ಇನ್ನೂ ಮಕ್ಕಳಿಲ್ಲ. ನಾ ಎಷ್ಟೋ ದೇವಸ್ಥಾನಗಳು ನೋಡಿದ್ದೀನಿ, ಎಷ್ಟೋ ದೇವಸ್ಥಾನಕ್ಕೂ ಹೋಗಿದ್ದೀನಿ, ಎಲ್ಲಿ ನನಗೆ ಒಳ್ಳೇದಾಗಲಿಲ್ಲ. ನನಗೆ ಇಲ್ಲಿ ಯಾರೋ ಹೇಳಿ ನಾನು ಬಂದೆ, ಒಂದು 2-3 ಸತಿ ಬಂದಿದ್ದೀನಿ. ನನಗೆ ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ. ಈ ದೇವ್ರನ್ನ ನಂಬಿದ್ದೀನಿ, ಕೈ ಬಿಟ್ಟಿಲ್ಲ. ಎಷ್ಟೋ ಚೇಂಜ್ ಅಪ್ ಆಗಿದೆ, ಸಕ್ಸಸ್ ಆಗ್ತದೆ ಅಂತ ನಾನು ನಂಬಿಕೆಯಾಗಿ ಇದ್ದೀನಿ. ನಾನು ಸಕ್ಸಸ್ ಆಗೇ ಆಗ್ತದೆ. ನಾ ಖಂಡಿತವಾಗಿ ಈ ದೇವ್ರಿಗೆ ಏನು ಮಾಡಬೇಕು ನಾನು ಮಾಡೇ ಮಾಡ್ತೀನಿ. ನಾನು ಈ ಜನಗಳು ಕೇಳೋದು ಅಷ್ಟೇ, ಈ ದೇವ್ರು ನಮ್ಗೆ ಬಂದರೆ ಈ ದೇವ್ರ ಕೈ ಬಿಡಲ್ಲ. ನಾ ಎಷ್ಟೋ ದೇವಸ್ಥಾನಗಳು ನೋಡಿದ್ದೀನಿ, ಎಷ್ಟೋ ಊರುಗಳು ಸುತ್ತಿದ್ದೀನಿ, ನನಗೆ ಎಲ್ಲಿ ಫಲ ಸಿಕ್ಕಿಲ್ಲ. ಇಲ್ಲಿ ಬಂದ ಮೇಲೆ ನನಗೆ ಒಳ್ಳೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿದೆ, ಒಳ್ಳೆ ಫಲ ಸಿಕ್ಕಿದೆ.
ಈ ದೇವ್ರನ್ನ ನಂಬಿರಿ, ಕೈ ಬಿಡಲ್ಲ. ನಾವು ಬೆಂಗಳೂರಿಂದ ಬಂದಿದ್ದೀವಿ ನಾವು.
ಎಷ್ಟು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದೀರಾ?
ಸರ್?
ಎಷ್ಟು ವರ್ಷಗಳಿಂದ ಇಲ್ಲಿಗೆ ಬರ್ತಾ ಇದ್ದೀರಾ ಅಂತ?
ನಾವು ಒಂದು ಇದು ಎರಡನೇ ಮೂರನೇ ವಾರ ಬರ್ತಾ ಇದೀವಿ ಸರ್.
ಬಂದು ಹೋದಾಗಿಂದ ನಿಮ್ಗೆ ಅನುಕೂಲವಾಗಿದೆ?
ಒಳ್ಳೆ ನಮ್ಗೆ ಚೇಂಜ್ ಅಪ್ ಆಗಿದೆ, ಒಳ್ಳೆ ನಮ್ಗೆ ಸಂತೋಷ ಆಗಿದೆ. ನಾವು ಸುಮಾರು ದೇವಸ್ಥಾನಗಳು ಸುತ್ತಿದ್ವಿ, ಅಯ್ಯಪ್ಪ ಮಾಲೆ ಹಾಕಿದ್ವಿ, ಓಂ ಶಕ್ತಿ ಮಾಲೆ ಹಾಕಿದ್ವಿ, ಯಾವುದ್ರಲ್ಲಿ ನಮ್ಗೆ ನೆಮ್ಮದಿ ಸಿಕ್ಕಿಲ್ಲ. ಇಲ್ಲಿಗೆ ಬಂದ ಮೇಲೆ ನಮ್ಗೆ ಚೇಂಜ್ ಅಪ್ ಆಗಿದೆ, ನಮ್ಗೆ ನೆಮ್ಮದಿ ಸಿಕ್ಕಿದೆ.
ನಮ್ಮ ಮನೆಯವರೇ ನನಗೆ ಹೇಳಿದ ಇನ್ಫಾರ್ಮೇಷನ್ನು, ಇಂಥ ಜಾಗದಲ್ಲಿ ಕಟ್ಟಿದ್ದಾರೆ ಐವರಪಲ್ಲಿ ಹತ್ರ ಅಂತ. ನಾನು ಫಸ್ಟ್ ಟೈಮ್ ಬಂದೀವಿ, ತುಂಬ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಸಹಕಾರ ನೀಡಿ ನೋಡಿ, ಆ ದೇವಿ ಕೃಪೆಗೆ ಪಾತ್ರರಾಗ್ರಿ ಅಂತ ಹೇಳ್ತೀನಿ ಅಷ್ಟೆ.
ನಾವು ಇದೇ ಮೊದಲ ಸರಿ ಈ ದೇವಸ್ಥಾನ ಹತ್ರ, ಕಾಳಮ್ಮ ದೇವಸ್ಥಾನ ಹತ್ರ ಬಂದು ದರ್ಶನ ಮಾಡ್ಕೊಂಡು ತುಂಬ ಚೆನ್ನಾಗಿ ಇಂಪ್ರೂವ್ಮೆಂಟ್ ಮಾಡ್ತಾ ಇದ್ದಾರೆ. ನಾನು ಭಾರತ ಮಾತೆಯ ದೇಶ ಸೇವೆ ಮಾಡಿಕೊಂಡು ಭಾರತ ಮಾತೆಯಲ್ಲಿ ಎಲ್ಲೆಲ್ಲಿ ದೇವಸ್ಥಾನ ಎಲ್ಲ ಹೋಗಿ ಬಂದಿದ್ದೀನಿ. ಇಲ್ಲಿ ಸ್ವಲ್ಪ ನಮ್ಮ ಉತ್ತರ ಭಾರತ ಥರ ಇಲ್ಲಿನೂ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ಇನ್ನು ಮುಂಚೆಕ್ಕೆ ಇನ್ನೂ ಸ್ವಲ್ಪ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಬೇಕು. ಎಲ್ಲರ ಸಹಕಾರ ಇದ್ದು ಈ ದೇವಸ್ಥಾನನ ನಾವು ಮುಂದೆ ನಿಂತು ಸಹಕಾರ ಮಾಡಿ ಇನ್ನು ಪ್ರಸಿದ್ಧಿ ಮಾಡೋಣ. ಜೈ ಹಿಂದ್.
ನಾವು ಈ ದೇವಸ್ಥಾನ ಓಪನ್ ಆದಾಗಿಂದ ಬರ್ತಾ ಇದ್ದೀವಿ. ಯಾವುದೋ ಮದುವೆಗೆ ಎರಡು ಬೇಕಾಗಿ ಸೆಟ್ ಆಗಬೇಕಾಗಿತ್ತು. ಅದಕ್ಕೆ ಬಂದು ಇಲ್ಲಿ ಪೂಜೆಗಳು ಮಾಡ್ತಾ ಇದ್ದಾಗಿಂದ ಎರಡು ಮದುವೆ ಸೆಟ್ ಆಗಿದೆ. ಅದರಿಂದ ನಾನು ಬರ್ತಾ ಇದ್ದೀನಿ. ಇಲ್ಲಿ ಬಂದಾಗಿಂದ ಕೈ ಕಾಲು ನೋವಿತ್ತು, ಅವೆಲ್ಲ ಸ್ವಲ್ಪ ವಾಸಿ ಆಗಿದೆ. ಹಾಸ್ಪಿಟಲ್ಗೆ ಹೋದಂಗೆ ಸ್ವಲ್ಪ ಅಡ್ಜಸ್ಟ್ಮೆಂಟ್ ಆಗ್ತಾ ಇದೆ. ಅದರಿಂದ ನಾನು ಇಲ್ಲಿ ಬರ್ತಾ ಇದ್ದೀನಿ.
ಈ ದೇವಸ್ಥಾನ ಹೊಸದಾಗಿ 3 ವರ್ಷಗಳ ಹಿಂದೆ ಪ್ರಾರಂಭ ಆಗಿದೆ. ಆ ಸ್ವಾಮೀಜಿಯವರು ಅಘೋರಿಗಳಿಂದ ಅವರು ಪ್ರತ್ಯಕ್ಷ ಆಗಿ ಅಘೋರಿಗಳೆಲ್ಲ ಕರೆಸಿ ನಮ್ಮ ಮೊನ್ನೆ 108 ಅಡಿ ನಮ್ಮ ವಿಶೇಷವಾಗಿ ಬೇತಾಳನ ಒಂದು ವಿಗ್ರಹವನ್ನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ತರ ಕಾಟೇರಮ್ಮ ದೇವಸ್ಥಾನ ಒಂದು ಪ್ರತಿಷ್ಠಾಪನೆ ಆಗಿದೆ, ಪ್ರತ್ಯಂಗಿ ದೇವಿ ಪ್ರತಿಷ್ಠಾಪನೆ ಆಗಿದೆ. ಇಲ್ಲಿ ಮುಕ್ಕೋಟಿ ದೇವತೆಗಳು ಎಷ್ಟು ದೇವತೆಗಳಿದೆ ಎಲ್ರಿಗೂ ಕೂಡ ಅನುಕೂಲ ಆಗ್ತಕ್ಕಂಥ ಒಂದು ದೇವಸ್ಥಾನನ ಈ ಅಚ್ಚುಕಟ್ಟಿನಲ್ಲಿ, ಈ ಹಳ್ಳಿಯಲ್ಲಿ, ಐವಾರಹಳ್ಳಿಯಲ್ಲಿ ಇದನ್ನ ಒಂದು ವ್ಯವಸ್ಥೆ ಮಾಡಿದ್ದಾರೆ ನಮ್ಮ ಸ್ವಾಮೀಜಿಯವರು. ಇವರು ಏಕಪಕ್ಷವಾಗಿ ವ್ಯವಸ್ಥೆಯನ್ನ, ಪೂಜೆಯನ್ನ ನಿರ್ವಹಿಸ್ತಾರೆ. ಮತ್ತೆ ಅವರು ಇವರು ಅಲ್ಲಿ ಇಲ್ಲಿ ಹಣ ಇದು ಅದು ಅಂತ ಒಂದು ವ್ಯವಸ್ಥೆಯನ್ನ ಅವ್ರು ಮುಂದುವರ್ಸ್ಕೊಂಡು ಬಂದಿಲ್ಲ. ಅವರ ನೇರವಾಗಿ ಅವರ ಏನು ಕಾಣಿಕೆ ಇದೆ 11 ವಾರಗಳವರೆಗೂ ಇಲ್ಲಿ ಅವರಿಗೆ ಏನು ವಿಶೇಷತೆ ಏನು ಹೇಳಿದ್ದಾರೆ, ಅವ್ರಿಗೆ ತೆಂಗಿನಕಾಯಿ ಪೂಜೆ ಫಲಾಹಾರ ಅಷ್ಟು ಬಿಟ್ರೆ ದುಡ್ಡು ಕಾಸಿನ ವ್ಯವಹಾರ ಏನಿಲ್ಲ ಈ ದೇವಸ್ಥಾನದಲ್ಲಿ. ತೆಂಗಿನಕಾಯಿ 11 ತೆಂಗಿನಕಾಯಿ, 7 ತೆಂಗಿನಕಾಯಿ, ನಿಂಬೆಹಣ್ಣು, ಕುಂಬಳಕಾಯಿ, ಈ ತರ ವ್ಯವಸ್ಥೆಯನ್ನ ಈ ದೇವಸ್ಥಾನದಲ್ಲಿ ಅರ್ಚಕರು ನೇರವಾಗಿ ಮಾಡಿದ್ದಾರೆ. ಭಕ್ತಾದಿಗಳು ಎಲ್ಲರೂ ಕೂಡ ಈ ಮದುವೆ ಆಗ್ತಕ್ಕಂಥವ್ರಿಗೆ ಮದುವೆ ಆಗ್ತಕ್ಕಂಥ ಒಂದು ವ್ಯವಸ್ಥೆಯನ್ನ ಈ 7 ವಾರ ಬಂದ್ರೆ 7 7 ತೆಂಗಿನಕಾಯಿ ಹೊಡೆದ್ರೆ ಅವರಿಗೆ ಮದುವೆ ಆಗ್ತಕ್ಕಂಥ ಪ್ರಾಪ್ತಿ ಆಗಿದೆ. ಸುಮಾರು ಜನಕ್ಕೂ ಕೂಡ ಅದನ್ನ ಅನುಭವ ಆಗಿದೆ ಈ 3 ವರ್ಷಗಳ ಅನುಭವದಲ್ಲಿ. ಮತ್ತೆ ಅದೇ ತರ ಮಕ್ಕಳಿಗೆ ವಿದ್ಯಾಭ್ಯಾಸ ಮತ್ತೆ ಇದು ಕಾಲು ನೋವು, ಕೈ ನೋವು ಹೆಚ್ಚು ಕಮ್ಮಿ ಇರತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ 11 ವಾರಗಳು ಬಂದು 11 7 ತೆಂಗಿನಕಾಯಿಗಳನ್ನ 11 ವಾರ ಪ್ರತಿಷ್ಠಾಪನೆ ಮಾಡಿದಾಗ ಅವರಿಗೆ ಅನುಕೂಲ ಆಗಿದೆ. ಅದೇ ತರ ಈ ಮೊದಲು ಇಲ್ಲಿ ನಿಂತ್ಕೊಳ್ಳೋಕೆ ಕೂಡ ಜಾಗ ಇತ್ತು ಇಲ್ಲ, ಮಣ್ಣು ಇದೆಲ್ಲ ಇತ್ತು. ಸ್ವಲ್ಪ ಇವರೆಲ್ಲ ಕೂಡ ಒಂದು ಅಚ್ಚುಕಟ್ಟಿನಲ್ಲಿ ದೇವಸ್ಥಾನ ರೂಪದಲ್ಲಿ ಇದನ್ನೆಲ್ಲ ಕೂಡ ಮಾಡಿದ್ದಾರೆ. ಅದಕ್ಕೆ ಎಲ್ಲರೂ ಕೂಡ ಭಗವಂತ ಐಶ್ವರ್ಯ ಆರೋಗ್ಯ ಕೊಡಬೇಕು, ಭಗವಂತನ ಶ್ರಮೆ ಅನ್ನತಕ್ಕಂಥ ಒಂದು ವ್ಯವಸ್ಥೆ ಇಲ್ಲಿ ಭದ್ರಕಾಳಿ ಮತ್ತೆ ನಮ್ಮ ಬೇತಾಳ ದೇವಸ್ಥಾನ, ಕಾಟೇರಮ್ಮ, ಪ್ರತ್ಯಂಗಿ ದೇವಿ, ಇಲ್ಲಿ ಸುಮಾರು ದೇವಸ್ಥಾನಗಳಲ್ಲಿ ಗಂಗಮ್ಮ ದೇವಸ್ಥಾನ, ಇನ್ನೊಂದು ದೇವಸ್ಥಾನ ಮೈ ಮೇಲೆ ಬರ್ತದೆ. ಅಲ್ಲಿ ಅವ್ರ ಶಕ್ತಿ ಕೊಟ್ಟಿರೋದನ್ನ ಅವರು ತಿಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಇದೆ. ಇಲ್ಲಿ ಏನೂ ಇಲ್ಲ, ಅವರ ಪೂಜೆ ಅವರೇ ನಿಷ್ಠಾಂತವಾಗಿ ನೆರವೇರಿಸಿಕೊಂಡಾಗ ಸ್ವಾಮಿ ಹೇಳಿದ ಒಂದು ವ್ಯವಸ್ಥೆಯನ್ನ ಇಲ್ಲಿ ಮುಂದುವರಿಸ್ಕೊಂಡು ಹೋದ್ರೆ ಅವರ ನಿಸ್ವಾರ್ಥ ಇದನ್ನ ಅನುಭವಿಸ್ತಕ್ಕಂಥ ವ್ಯವಸ್ಥೆ, ಕೋರಿಕೆ ನೆರವೇರ್ತಕ್ಕಂಥ ಒಂದು ವ್ಯವಸ್ಥೆನೂ ಇಲ್ಲಿ ಆಗ್ತಕ್ಕಂಥ ಒಂದು ವ್ಯವಸ್ಥೆ. ಮುಂದಿನ ದಿನಗಳಲ್ಲಿ ಈ ದೇವಸ್ಥಾನಕ್ಕೆ ಎಲ್ಲರೂ ಕೂಡ ಮೊದಲು 10 ಜನ ಬರ್ತಾ ಇದ್ರು, ಆಮೇಲೆ 50 ಜನ ಆದ್ರು. ಇವತ್ತು ಟೋಕನ್ ಸಿಸ್ಟಮ್ ಮಾಡಿದ್ರೆ ಟೋಕನ್ ಆದ್ರೂ ಕೂಡ 2, 3, 5 ತಿಂದಾಗ ಇವಾಗ 100 ಜನ ಟೋಕನ್ ಕೂಡ ವ್ಯವಸ್ಥೆ ಆಗಿದೆ. ಇದೆಲ್ಲ ಕೂಡ ಇಂಪ್ರೂವ್ ಮಾಡ್ತಕ್ಕಂಥ ಶಕ್ತಿ ದೇವತೆ ಎಲ್ರಿಗೂ ಐಶ್ವರ್ಯ ಆರೋಗ್ಯ ಕೊಟ್ಟು ಶಕ್ತಿ ಕೊಟ್ಟು ಎಲ್ಲರನ್ನೂ ಕೋರಿಕೆಯ ಮೇರೆಗೆ ನೆರವೇರಿಸಬೇಕಂತ ಹೇಳ್ಬಿಟ್ಟು ನಮ್ಮ ಒಂದು ಇದು ಮಾಡಿ ತಮ್ಮ ಮಾಧ್ಯಮದಲ್ಲಿ ತಿಳಿಸ್ತಾ ಇದ್ದೀನಿ.
ಮೊಟ್ಟ ಮೊದಲಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕಂದ್ರೆ ಎಲ್ಲಾದ್ರೂ ದೊಡ್ಡ ದೊಡ್ಡ ರಾಜಕೀಯ ಕಾರ್ಯಕ್ರಮ ಜಾಸ್ತಿ ಹೋಗ್ತೀವಿ ಅಲ್ವಪ್ಪ? ಆದ್ರೆ ಇವತ್ತು ದೇವರ ಕಾರ್ಯ ಅಂದ್ರೆ ಅದು ವಿಶೇಷ 50 ವರ್ಷಕ್ಕೆ ಒಂದ್ಸಲ ಬರ್ತಕ್ಕಂಥ ಅಮಾವಾಸ್ಯೆ ಇದು. 50 ವರ್ಷಕ್ಕೆ ಒಂದ್ಸಲ ಭೀಮನ ಅಮಾವಾಸ್ಯೆ. ಇವತ್ತು ಒಳ್ಳೆ ಅಮಾವಾಸ್ಯೆ ದಿವಸ ಇವತ್ತು ನಮಗ್ ಕೂಡ ಇಲ್ಲಿರ್ತಕ್ಕಂಥ ದೇವಸ್ಥಾನ ಒಂದ್ ತಿಂಗಳು ಇತ್ತೀಚೆಗೆ ಗೊತ್ತಿರ್ತಕ್ಕಂಥದ್ದು ಬೇತಾಳ ದೇವಸ್ಥಾನ. ಬೇತಾಳರು ಇವತ್ತು ಇಡೀ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಇಲ್ಲ, ಎಲ್ಲಿ ಬೇತಾಳ ದೇವಸ್ಥಾನ, ಬೇತಾಳ ನಿಲ್ಲಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಎಲ್ಲಿ ಇಷ್ಟೊಂದು 108 ಅಡಿ ನಿಲ್ಲಿಸಿರ್ತಕ್ಕಂಥ ಒಂದು ಸನ್ನಿವೇಶ ಎಲ್ಲಿ ಇಲ್ಲ. ಅದೇ ರೀತಿ ಭದ್ರಕಾಳಿ ದೇವಸ್ಥಾನ, ಎಲ್ಲಾದ್ರೂ ಭದ್ರಕಾಳಿ, ಓಂಕಾಳಿ, ಭದ್ರಕಾಳಿ ಪೂಜೆ ಮಾಡ್ತಾರೆ ಹೊರತು ಭದ್ರಕಾಳಿ ದೇವಸ್ಥಾನ ಅಮ್ಮನವ್ರದ್ದು ವಿಶೇಷವಾಗಿದೆ. ಇಲ್ಲಿ ವಿಶೇಷ ನಾವು ಇಲ್ಲಿ ಬರೋದಕ್ಕೆ ಕಾರಣ ಏನಂತ ಹೇಳಿದ್ರೆ, ಇವತ್ತು KGF ತಾಲೂಕಲ್ಲಿ ಇವತ್ತು ಇಲ್ಲೇ ನಮ್ಮ ಎಲ್ಲ ನಾನು ಹುಟ್ಟು ಬೆಳೆದಿರ್ತಕ್ಕಂಥ ಒಂದು ಬೊಟ್ಟೋರ್ಪಲ್ಲಿ, ಕಾವರ್ಪಲ್ಲಿ, ಬಿಲ್ಲೇರ್ಪಲ್ಲಿ ನಮ್ಮ ಅಕ್ಕ ತಂಗಿರಲ್ಲಿ ಕೊಟ್ಟಿರ್ತಕ್ಕಂಥ ಇಲ್ಲೇ ಕ್ಯಾಸಂಬಳ್ಳಿಗೆ ನಮ್ಮ ತಂಗಿನ ಕೊಟ್ಟಿದ್ದೀವಿ. ಅವ್ರ ಮಗಳನ್ನ ಮತ್ತೆ ನಮ್ಮೂರು ಕೊಟ್ಟಿದ್ದಾರೆ ಚಾಮರಾಜಹಳ್ಳಿಗೆ. ಅವರು ಮಗಳಿಗೆ ಬಹಳ ಕಾಲು ಮೊಣಕಾಲು ಎಲ್ಲ ಬೆಂಗಳೂರು ಎಲ್ಲ ಹಾಸ್ಪಿಟಲ್ ತಿರ್ಕೊಂಡು ಬಂದಿದ್ದಾರೆ. ಆದ್ರೆ ಅವ್ರಿಗೆ ಎಲ್ಲಿ ಕೂಡ ವಾಸಿ ಆಗಿಲ್ಲ. ಆಮೇಲೆ ಅವ್ರ ಮುಖಾಂತರ ಇಲ್ಲಿ ದೇವಸ್ಥಾನ ಐವರ್ಪಲ್ಲಿ ಎಲ್ಲ ಇದೆ, ಐವರ್ಪಲ್ಲಿ ದೇವಸ್ಥಾನದಲ್ಲಿ ದೇವಸ್ಥಾನ ಇದೆ, ಅಲ್ಲಿ ಅಮ್ಮನವ್ರ ದೇವಸ್ಥಾನ ಇದೆ. ಇಲ್ಲಿ ಬಂದ್ರೆ ಬೇತಾಳ ಮತ್ತೆ ಭದ್ರಕಾಳಿ ದೇವಸ್ಥಾನ ಇದೆ, ಇಲ್ಲಿ ಬಂದ್ರೆ ಸರಿ ಹೋಗುತ್ತೆ ಅಂತ ಹೇಳಿದ್ರೆ ಆಯಮ್ಮ 2 ವಾರ 3 ವಾರ ಬಂದ ಅಷ್ಟಿಗೆನೆ ಕಾಲು ನೋವೆಲ್ಲ ನಿಂತೋಗಿದೆ. ಅದ್ರ ಜೊತೆಗೆ ಇಲ್ಲೇ ಕೊಂಗನಪಲ್ಲಿ ಅಂತ ಅಲ್ಲಿಗೊಂದು ಮಗಳು ಕೊಟ್ಟಿದ್ದಾರೆ ನಮ್ಮ ತಂಗಿಯವರು. ಅವ್ರಿಗೆ ಬಹಳ ಪ್ರಾಬ್ಲಮ್ ಇತ್ತು, ಜಮೀನ್ದು ಮತ್ತೆ ಬೇರೆ ವ್ಯವಹಾರಗಳೆಲ್ಲ ಜಾಸ್ತಿ ಇತ್ತು. ಅವರು ಕೂಡ ಇವತ್ತು ಎಲ್ಲ ಮುಕ್ಕೊಂಡು 2-3 ವಾರ ಬಂದ ಮೇಲೆ ಅವ್ರಿಗೆ ಒಳ್ಳೇದಾಗಿದ್ದಕ್ಕೋಸ್ಕರ ಇವತ್ತು ಅಭಿಷೇಕ ಕೂಡ ಮಾಡಿಸಿದ್ದಾರೆ.
ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ತಿಳಿಸಿ. ಮುಂದಿನ ವಿಡಿಯೋ ನೋಟಿಫಿಕೇಶನ್ ನಿಮಗೆ ಬರಬೇಕು ಅಂದ್ರೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡಿ.